HOSADURGA ಪಟ್ಟಣದ ತಾಲೂಕು ಕನ್ನಡ ಭವನದಲ್ಲಿ ಭಾನುವಾರ ರಾಜ್ಯ ಶ್ರೀ ವೀರ ಮಡಿವಾಳ ಮಾಚಿದೇವ ಯುವಸೇನಾ ಪಡೆ HOSADURGA ದ ವತಿಯಿಂದ NagathiHalli Manjunath ನಾಯಕತ್ವದಲ್ಲಿ CHITRADURGA ಮತ್ತು ದಾವಣಗೆರೆ ಅಂತರ್ ಜಿಲ್ಲಾ ಮಟ್ಟದ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ 6ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು.
ಸಂಸ್ಥಾಪಕರು, ಕಾರ್ಯಾಧ್ಯಕ್ಷರಾದ NagathiHalli Manjunath.
ಸ್ವಾಗತಿಸ್ತೇನೆ. ಈ ಪ್ರಾಥಮಿಕವಾಗಿ ನಾನೇನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ನಮ್ಮ ಸಂಘ.
ಹಿರಿಯ ಪತ್ರಕರ್ತರು ಹಾಗೂ ತಾಲೂಕು ಶ್ರೀ ವೀರ ಮಡಿವಾಳ ಮಾಚಿದೇವ ಸಂಘದ ಮಾಜಿ ಕಾರ್ಯದರ್ಶಿ ಎನ್ಕೆ ತಿಪ್ಪೇಸ್ವಾಮಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಜ್ಞಾನ ಸಂಪಾದಿಸಿದರೆ ಮುಂದಿನ ಜೀವನ ಸುಗಮವಾಗುತ್ತದೆ. ನಮ್ಮ ಮಡಿವಾಳ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿದೆ. ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಯಾರೂ ಸಹ ಶಿಕ್ಷಣದಿಂದ ವಂಚಿತರಾಗಬಾರದು. ವಿದ್ಯಾರ್ಥಿಗಳು ಶ್ರಮಪಟ್ಟು ಓದಿ ಮುಂದಿನ ಜೀವನದಲ್ಲಿ ಯಶಸ್ಸನ್ನ ಗಳಿಸಿ ತಂದೆ ತಾಯಿಗಳಿಗೆ, ಸಮಾಜಕ್ಕೆ ಹೆಸರನ್ನ ತನ್ನಿ, ಸಮಾಜಮುಖಿಯಾಗಿ ಜೀವನ ನಡೆಸಿ ಎಂದು ಕರೆ ನೀಡಿದರು.
ನಮ್ಮ ಸಮಾಜದಲ್ಲಿ ನಾವು ತಮ್ಮ ಮಕ್ಕಳನ್ನ ತಾವು ಗುರುತಿಸಬೇಕು. ಈ ನಾವು ಗುರುತಿಸೋದಕ್ಕಿಂತ ಮುಂಚೆ ಇದನ್ನ ಪ್ರಥಮವಾಗಿ ಯಾವ ಪೋಷಕರು, ತಂದೆ ತಾಯಿಗಳು, ಮನೆಯಲ್ಲಿರ್ತಕ್ಕಂಥವ್ರು ತಮ್ಮ ಮಕ್ಕಳು ಯಾವ ರೀತಿ ಬೆಳೀತಿದ್ದಾರೆ, ಯಾವ ರೀತಿ ಏನು ಮಾಡ್ತಿದ್ದಾರೆ, ಇವರನ್ನು ಯಾವ ಮಟ್ಟಕ್ಕೆ ನಾವು ತರಬೇಕು ಅನ್ನೋದನ್ನ ನಾವು ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗತ್ತೆ. ಆ ಪೋಷಕರು ಇವತ್ತು ಬೆಳೆಯುವ ಸಸಿ ಮೊಳಕೆಯಲ್ಲಿ ಅಂತಂದೇಳಿ ಈ ಮೊಳಕೆಯಲ್ಲಿ ನಾವು ಬೆಳೆಸಿದ್ರೆ ಮಾತ್ರ ಮಕ್ಕಳು ಉನ್ನತ ಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯ, ಇಲ್ಲ ಇದ್ರೆ ಸಾಧ್ಯನೇ ಇಲ್ಲ. ಅದಕ್ಕೆ ಪ್ರಥಮವಾಗಿ ಉಪಾಧ್ಯಾಯರು ಅಂದ್ರೆ ಮನೆಯ ತಂದೆ ಮತ್ತು ತಾಯಿಗಳು.
ತಂದೆ ತಾಯಿ ಯಾವಾಗ ತಮ್ಮ ಮಕ್ಕಳ ಮೇಲೆ ಜವಾಬ್ದಾರಿಯನ್ನಿಟ್ಟು ಅವರನ್ನ ಶಾಲೆಗೆ ಕಳಿಸುತ್ತಾ ಮಕ್ಕಳಿಗೆ ಹಿತವಚನವನ್ನು ಹೇಳುತ್ತಾ ಅವರು ಉತ್ತಮವಾದ ರೀತಿಯಲ್ಲಿ ಬೆಳೆಸ್ತೀವೋ ಆವಾಗ ತಮ್ಮ ಮಕ್ಕಳನ್ನು ತಾವು ಉನ್ನತ ಮಟ್ಟಕ್ಕೆ ತರಬಹುದು. ಇದು ನಮ್ಮ ಜನಾಂಗದಲ್ಲಿ ಇದು ಬೆಳೆದು ಬರಬೇಕು. ಯಾಕೆಂದ್ರೆ ನಮ್ಮದು ಕಿರಿದಾದ ಒಂದು ಸಮಾಜ, ಕಿರಿದಾದ ಸಮಾಜ ಆದರೂ ತಾನೇ ನಮ್ಮ ಸಮಾಜದಲ್ಲಿ ಹೆಚ್ಚಿನ ವಿದ್ಯಾವಂತರು ಇಲ್ಲ. ವಿದ್ಯಾವಂತರಿದ್ದಾರೆ, ಆದರೆ ಯಾರು ಸರ್ಕಾರಿ ನೌಕರರಾಗಲಿ ಅಥವಾ ಶಾಸಕರಾಗಲಿ ಬೇರೆ ಯಾವ ರಾಜಕೀಯದಲ್ಲೂ ಹೆಚ್ಚಿನ ಪ್ರಾತಿನಿಧ್ಯವನ್ನು ಪಡೆದಂಥ ವ್ಯಕ್ತಿಗಳು ಯಾರೂ ಇಲ್ಲ. ಅಲ್ಪ ಸ್ವಲ್ಪ ಬೆರಳೆಣಿಕೆಯಷ್ಟು ಮಾತ್ರ ವಿದ್ಯಾರ್ಥಿಗಳಿದ್ದಾರೆ, ಬೆರಳೆಣಿಕೆಯಷ್ಟು ಮಾತ್ರ ಅಧಿಕಾರಿಗಳಿದ್ದಾರೆ. ಅವರನ್ನ ಉನ್ನತ ಮಟ್ಟಕ್ಕೆ ಬರಲು ಸಾಧ್ಯವಾಗ್ತಾ ಇಲ್ಲ. ಈ ಉನ್ನತ ಮಟ್ಟಕ್ಕೆ ಬರಲು ನಾವು ನಿಜವಾಗಿಯೂ ತಮ್ಮ ಮಕ್ಕಳನ್ನು ಬೆಳೆಸಬೇಕು ಅಂತಂದೇಳಿ ನಾನು ಇಲ್ಲಿ ನೆರೆತಕ್ಕಂಥ ಪೋಷಕರಿಗೂ ವಿದ್ಯಾರ್ಥಿಗಳಿಗೂ ಮತ್ತು ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ. ವಿದ್ಯಾರ್ಥಿಗಳು ಅಷ್ಟೇ, ತಮ್ಮ ತಂದೆ ತಾಯಿಗಳಿಗೆ ವಿಧೇಯತೆಯಿಂದ ನಡೆದುಕೊಂಡು ತಂದೆ ತಾಯಿಗಳಿಗೆ, ದೇವರಿಗೆ, ಗುರು ಹಿರಿಯರಿಗೆ ಒಂದು ಪ್ರೀತಿ ವಿಶ್ವಾಸವನ್ನು ಹುಟ್ಟಿಸಿಕೊಂಡು ಅವರು ಉನ್ನತ ಮಟ್ಟಕ್ಕೆ ಬರಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸೇನಾಪಡೆಯ ಅಧ್ಯಕ್ಷ ಮೇರಸಾಬಿಹಳ್ಳಿ ಶಿವಣ್ಣ, ವಿದ್ಯಾರ್ಥಿಗಳಿಗೆ ಬಹುಮುಖ ಪ್ರತಿಭೆ ಇದ್ದರೆ ಜೀವನದಲ್ಲಿ ಉತ್ತಮ ಸಾಧನೆಯನ್ನ ಮಾಡಲು ಸಾಧ್ಯ. ವಿದ್ಯಾರ್ಥಿಗಳು ಅಂಕಗಳ ಜೊತೆಗೆ ವಿವಿಧ ಚಟುವಟಿಕೆಗಳನ್ನು ಬೆಳೆಸಿಕೊಂಡ್ರೆ ಸರ್ವತೋಮುಖ ಪ್ರಗತಿ ಕಾಣಬಹುದು. ಸಾಧನೆ ಎಂಬುದು ಒಂದು ತಪಸ್ಸು ಆಗಬೇಕು. ವೃತ್ತಿ ಪಡೆದ ನಂತರ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡುವ ಸಮಾಜ ಸೇವಕರು, ಸಮಾಜ ಸುಧಾರಕರು ಮತ್ತು ತಂದೆ ತಾಯಿ ಕುಟುಂಬಸ್ಥರನ್ನ ಜವಾಬ್ದಾರಿಯಿಂದ ನೋಡಿಕೊಳ್ಳುವ ವ್ಯಕ್ತಿ ಆಗಬೇಕು ಎಂದರು.
ಈ ಒಂದು ಪ್ರತಿಭಾ ಪುರಸ್ಕಾರ ನಾವು CHITRADURGA, ದಾವಣಗೆರೆ ಇರ್ತಕ್ಕಂಥ ಮಕ್ಕಳಿಗೆ ನಿಜವಾಗೂ ತಂದೆ ತಾಯಿ ಬಹಳ ಯೋಚನೆ ಮಾಡೋಂಥ ವಿಷಯ. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ನಮ್ಮ ಮಕ್ಕಳು ನಾವು ನಾಳೆ ಚೆನ್ನಾಗಿರ್ಬೇಕಂದ್ರೆ ನಾವು ತಂದೆ ತಾಯಿ ನಿಜವಾಗೂ ಬಹಳ ಕಷ್ಟ ಬೀಳ್ಬೇಕು, ಬಹಳ ಕಷ್ಟ ಬೀಳ್ಬೇಕು. ಸಮಾಜಕ್ಕಾಗಿ ನಾವೆಲ್ಲ ಸಮಾಜದ್ದು ನೋಡಿ ಎಲ್ಲರೂ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳಿದ್ದಾರೆ. ನಮ್ಮ ಸಮಾಜದಲ್ಲಿ ಯಾವ ಅಧಿಕಾರಿಗಳು ಇಲ್ಲ. ಇಲ್ಲೇ ಅಂತಲ್ಲ, ನಮ್ಮ ಡಿಸ್ಟಿಕ್ಕಲ್ಲಿ ಒಂದು 10 ಜನ ಸಿಗಲ್ಲ ಹುಡುಕೊಂಡು ಹೋದ್ರೆ ಅಧಿಕಾರಿಗಳು. ಇವತ್ತು ತಂದೆ ತಾಯಿ ನಾಳೆ ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ತಂದೆ ತಾಯಿ ಬಹಳ ಕಷ್ಟ ಬೀಳ್ಬೇಕು. ಎಲ್ಲಾರು ಮಕ್ಕಳು ಕಾರ್ನಲ್ಲಿ, ಬೈಕ್ನಲ್ಲಿ ನೋಡ್ಬೇಕು. ಇನೋವಾ ಕಾರು ಇವತ್ತು ಎಂತೆಂತ ಗಾಡಿಗಳೆಲ್ಲ ಅಡ್ಡಾಡ್ತಾರೆ. ನಮ್ಮವ್ರು ಮಡಿವಾಳರು ಯಾರನ್ನ 100ಕ್ಕೆ 10 ಜನ ಕಾರ್ನಾಗ ಅಡ್ಡಾಡ್ತಾರಂತ ಯಾರನ್ನ ಗೊತ್ತಿದೆಯಾ? ನಿಜವಾಗೂ ನಾವು ಬಹಳ ಹಿಂದಿದೀವಿ. ಬಹಳ ಶ್ರಮೆ ಪಟ್ಟು ನಮ್ಮ ಮಕ್ಕಳ ಬದುಕಿಗಾಗಿ ನಾವು ದುಡಿಬೇಕು. ನಮ್ಮ ಮಕ್ಕಳದ್ದು ಏನಂತ ತೋರಿಸ್ಬೇಕು ನಾವು ದೇಶದಲ್ಲಿ. ನಿಜವಾಗೂ ತಂದೆ ತಾಯಿ ಶ್ರಮ ಫಸ್ಟು. ತಂದೆ ತಾಯಿ ಕೊರತೆ, ಕಷ್ಟ, ಸುಖ ನೋಡಿ ಮಕ್ಕಳು ನಿಜವಾಗಿ ವಿದ್ಯಾಭ್ಯಾಸ ಮಾಡಲ್ಲ. ನಿಜವಾಗೂ ನಮ್ಗೆ ಎಷ್ಟೇ ಕಷ್ಟ ಇರಲಿ ನಗನಗ್ತಾ ನಾವು ಮಕ್ಕಳಿಗೆ ಹೇಳಿದ್ರೆ, ನೀವು ಹೋದ್ರೆ ನಮ್ಗೆ ಏನೇ ಕಷ್ಟ ಆಗ್ಲಿ ನಿಮ್ಗಾಗಿ ನಾವು ಏನ್ ಬೇಕಾದ್ರೂ ಮಾಡ್ತೀವಿ. ತಂದೆ ತಾಯಿ ಸಪೋರ್ಟ್ ಇದ್ರೆ ನಿಜವಾಗೂ ಮಕ್ಕಳು ಒಂದು ಸ್ಥಾನದಲ್ಲಿ ಕೂತ್ಕೊಂತಾರೆ.
ಸೇನಾಪಡೆಯ ಗೌರವ ಅಧ್ಯಕ್ಷ ಬೆನಕನಹಳ್ಳಿ ಶಿವಣ್ಣ ಮಾತನಾಡಿ, ಸಂಘಟನೆ ಮಾಡಿ ಸಮಾಜಮುಖಿಯಾದ ಕೆಲಸ ಮಾಡುವುದು ಅಷ್ಟೊಂದು ಸುಲಭದ ಮಾತಲ್ಲ. ಒಂದು ಸಂಘ ಅಥವಾ ಸಂಸ್ಥೆ ಹುಟ್ಟು ಹಾಕಬೇಕಾದ್ರೆ ಅವನಲ್ಲಿ ಎದೆಗಾರಿಕೆ ಹಾಗೂ ಬುದ್ಧಿವಂತಿಕೆ ಎರಡರ ಜೊತೆಗೆ ಯಾರೇ ಏನೇ ಅಂದ್ರೂ ಅವುಗಳನ್ನ ಸಹಿಸಿಕೊಂಡು ಸಮಾಜವನ್ನ ಮುನ್ನಡೆಸುವ ಬುದ್ಧಿವಂತಿಕೆ ಹಾಗೂ ತಾಳ್ಮೆ ಇರಬೇಕು. ಇಂತಹ ಸಂಘಟನೆಗಳಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಹೆಚ್ಚು ಹೆಚ್ಚು ಸಮಾಜಮುಖಿಯಾದ ಕೆಲಸಗಳು ನಡೆಯಲಿ ಎಂದು ಕರೆ ನೀಡಿದರು.
ನಾವು ಯಾವುದಾದ್ರೂ ಒಂದು ಆಫೀಸ್ಗೆ ಹೋಗ್ಬೇಕು ಅಂತಂದರೆ ನಾವು ಯಾರಿಗಾದ್ರೂ ಆಶ್ರಯಿಸ್ಬೇಕು. ಅದಕ್ಕೆ ಯಾರನ್ನೂ ನಾವು ಆಶ್ರಯಿಸಬಾರ್ದು. ಸ್ವಂತಕ್ಕೆ ನಾವೇ ಹೋಗಿ ಒಬ್ಬ ಅಧಿಕಾರಿಯನ್ನು ಕಾಣ್ತಕ್ಕಂಥ ಅವಕಾಶ ನಮಗೆ ಸಿಗಬೇಕು. ಮತ್ತು ನೋಡಿ ಸರ್, ಮತ್ತೆ ಇನ್ನೊಂದು ಸಣ್ಣದಾಗಿ ಹೇಳ್ಬೇಕು ಅಂತಂದರೆ, ನಮ್ಮಲ್ಲಿ ಏನಾದರೂ ಗಲಾಟೆ ಗದ್ದಲಗಳಾದ್ರೆ ನೋಡ್ರಿ, ನಮ್ಮ ಜನಾಂಗದವ್ರು ಯಾರು ಸ್ಟೇಷನ್ಗೆ ಹೋಗಲ್ಲ. ಯಾಕಪ್ಪ ಅಂತ ಹೇಳಿದರೆ ಭಯ ಜಾಸ್ತಿ, ಸಪೋರ್ಟ್ ಇಲ್ಲ. ಚಿಕ್ಕದಾಗಿ ಇಲ್ಲೇ ಮೊನ್ನೆ ದೊಡ್ಡಬೆಟ್ಟದಲ್ಲಿ ಒಂದು ಗಲಾಟೆ ಆಯಿತು. ಅವ್ರು ಗಲಾಟೆಗೆ ಹೆದರಿಬಿಟ್ಟು ಗುಡ್ಡ ಸೇರ್ಕೊಂಡ್ಬಿಟ್ಟಿದ್ರು 2-3 ಜನ. ಯಾಕಪ್ಪ ಅಂತಂದ್ರೆ ಅವರಿಗೆ ಸಪೋರ್ಟ್ ಇಲ್ಲ, ಬಲ ಇಲ್ಲ. ಧೈರ್ಯವಾಗಿ ಒಂದು ಸ್ಟೇಷನ್ ನುಗ್ಗಕ್ಕಾಗಲಿ ಅಥವಾ ಒಂದು ಸ್ಟೇಷನ್ ಆಫೀಸ್ಗೆ ಹೋಗೋಕ್ಕಾಗಲಿ ನಮಗೆ ಧೈರ್ಯ ಬರಬೇಕು. ಆ ಧೈರ್ಯ ಬರಬೇಕು ಅಂತಂದರೆ ವಿದ್ಯಾಭ್ಯಾಸ ಬೇಕು. ಆ ವಿದ್ಯಾಭ್ಯಾಸ ಸುಮ್ಮನೆ ಬರಲಾರ್ದು, ಭಾಳಷ್ಟು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳ್ತಾ ನಮ್ಮ ಲವಕುಮಾರ್ ಭಾಳ ವಿಸ್ತಾರವಾಗಿ ನಿಮಗೆ ವಿಷಯ ಮುಟ್ಟಿಸಿದ್ದಾರೆ. ಅವರ ಅನುಮತಿ ಮೇರೆಗೆ ಚೆನ್ನಾಗಿ ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ ಮತ್ತು ಸಮಾಜಕ್ಕೆ ಒಳ್ಳೆಯ ಹೆಸರನ್ನು ತರಲಿ ಮತ್ತು ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಹೆಸರು ತರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಂತರ ಮಾತನಾಡಿದ ಮಾಚಿದೇವ ಯುವ ಸೇನಾ ಪಡೆಯ ಕಾರ್ಯಾಧ್ಯಕ್ಷ ನಾಗತಿಹಳ್ಳಿ ಮಂಜುನಾಥ್, ರಾಜ್ಯದಲ್ಲಿ ಮಡಿವಾಳ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಮಾಡಲು ಕುಲಶಾಸ್ತ್ರೀಯ ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು ಮೈಸೂರು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಅನ್ನಪೂರ್ಣಮ್ಮ ಅವರನ್ನ ನೇಮಕ ಮಾಡಲಾಗಿತ್ತು. ಅವರು 2000 ಇಸ್ವಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಈ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ಮೀನಾಮೇಷ ಎನಿಸುತ್ತಿದೆ. ಮೀಸಲಾತಿ ಸಲುವಾಗಿ ಸುಮಾರು ವರ್ಷಗಳಿಂದಲೂ ಸಹ ರಾಜ್ಯಾದ್ಯಂತ ಸಾಕಷ್ಟು ಹೋರಾಟಗಳು ಸಹ ನಡೆದಿವೆ. ಇಷ್ಟೆಲ್ಲ ಆದರೂ ಸಹ ಮಡಿವಾಳ ಸಮಾಜದವರ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಎಂಬಂತಾಗಿದೆ. ಮುಂಬರುವ ಚುನಾವಣೆಗಳು ಸೇರಿದಂತೆ ಮುಂದಿನ ದಿನಗಳಲ್ಲಿ ಸಮಾಜ ಬೃಹತ್ ಸಂಘಟನೆಯ ಮೂಲಕ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಮಡಿವಾಳರ ಬಗ್ಗೆ ಚಿಂತನೆ ನಡೆಸಿ ಈ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನ ಕಳುಹಿಸಿ ಮಡಿವಾಳರನ್ನ ಪರಿಶಿಷ್ಟ ಜಾತಿಗೆ ಸೇರಿಸುವಂತೆ ಶಿಫಾರಸು ಮಾಡಬೇಕು. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಹಿಂದುಳಿದಿರುವ ಮಡಿವಾಳ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ನಮ್ಮದು ಯಾವುದೇ ಸಂಘ ಟೀಕೆ ಮಾಡೋದಾಗ್ಲಿ, ಸಮಾಜದ ವಿರುದ್ಧ ಹೋರಾಟ ಇವ್ಯಾವು ಕೂಡ ನಮ್ಮಲ್ಲಿ ಇಲ್ಲ. ಆದ್ರೆ ನಮ್ಮಲ್ಲಿ ಏನು ಅಂದ್ರೆ ಸಮಾಜದ ಏಳಿಗೆ ಆಗ್ಬೇಕಷ್ಟೇ. ನಮ್ಮಲ್ಲಿ ಸುಮಾರು ವರ್ಷಗಳಿಂದ ನಾವು ಹಿಂದುಳಿದಲೇ ಬಂದಿದ್ವಿ ನೋಡ್ರಿ. ಸ್ವಾಮೀಜಿಯವರು ನಾವು ಕೂಡ ಎಷ್ಟೋ ವರ್ಷಗಳಿಂದ ಎಲ್ಲರೂ ಕೂಡ ಸರ್ಕಾರದ ವಿರುದ್ಧ ಹೊಡೆದ್ವಿ ಮೀಸಲಾತಿ ಅಂತ. ಮೀಸಲಾತಿ ನಮ್ಗೆ ಇವತ್ತು ಕೊಟ್ಟಿಲ್ಲ. ಎಷ್ಟೋ ಸಮಾಜ ತಗೊಂಡಿದ್ದಾರೆ, ಮುಂದುವರೆದ ಸಮಾಜ ಕೂಡ ಮೀಸಲಾತಿ ಬಂದಿದ್ದಾರೆ. ಆದ್ರೆ ನಮಗೆ ಆಗಲಿ ನಮ್ಮ ಸಮಾಜಕ್ಕಾಗಲಿ ಮೀಸಲಾತಿ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಸಂಘಟಿತರಾಗಬೇಕಾಗ್ತದೆ. ನಾವು ಇವತ್ತು ಎಲ್ಲ ಸಮಾಜರು ಕೂಡ ಸಂಘಟನೆಯಾಗಿದ್ದಾರೆ. ಆದ್ರೆ ನಾವು ಇನ್ನೂ ಕೂಡ ಹಿಂದಿದೀವಿ ಅಂತಂದ್ರೆ ನಾವು ಯೋಚನೆ ಮಾಡಬೇಕಾದಂತ ದಿನಗಳು ಹತ್ರನೇ ಇದೆ ಅಂತ ನಾವು ಕೂಡ ಭಾವಿಸ್ತೀನಿ. ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಮುಂದೆ ಸಮಾಜದ ಬಾಂಧವರೆಲ್ಲ ಸಂಘಟಿತರಾಗಬೇಕು. ನಮಗೆ ಬೇಕಾದ ಹಕ್ಕುಗಳ ಬಗ್ಗೆ ಹೋರಾಟ ಮಾಡಬೇಕು. ನಮಗೆ ಏನು ಸರ್ಕಾರದಿಂದ ನ್ಯಾಯವಾಗಿ ಸಿಗಬೇಕು ಆ ಎಲ್ಲ ಹಕ್ಕುಗಳು ಕೂಡ ನಮಗೆ ಬೇಕಾಗ್ತದೆ, ನಾವು ಕೂಡ ಒತ್ತಾಯಿಸ್ತೀವಿ. ಡಾಕ್ಟರ್ ಅನ್ನಪೂರ್ಣಮ್ಮನ ವರದಿಯವ್ರನ್ನ ಸುಮಾರು ಎಷ್ಟೋ ವರ್ಷಗಳಾಯ್ತು, ಅದು ಮೂಲಿ ಬಿದ್ದಿದೆ. ಅದನ್ನ ಸರ್ಕಾರ ಇವತ್ತಿಗೂ ಕೂಡ ಗಮನ ಹರಿಸಿಲ್ಲ. ಆ ಅನ್ನಪೂರ್ಣಮ್ಮನ ವರದಿಯ ಬಗ್ಗೆ ನಮಗೆ ಮೀಸಲಾತಿ ಸಿಗ್ಬೇಕಂತ ನಾನಾದ್ರೂ ಕೂಡ ಈ ಮೂಲಕ ಆಗ್ರಹಿಸ್ತೀನಿ.
ಮಕ್ಕಳನ್ನ ನಾವು ಯಾವುದೇ ಕಾರಣಕ್ಕೂ ಬೆಳವಣಿಗೆಗೆ ಎಲ್ಲಾ ತರಹದ ಸಹಕಾರಗಳನ್ನ ನಾವು ಕೊಟ್ಟಾಗ ಮಕ್ಕಳು ತುಂಬಾ ಬೇಗನೆ ಬೆಳೀತವೆ. ಅಂದ್ರೆ ಅವ್ರಿಗೆ ಬೇಕಾಗಿರ್ತಕ್ಕಂತಹ ಮೂಲಭೂತ ಅವಶ್ಯಕತೆಗಳೇನೇನಿರ್ತಾವಲ್ಲ ಅವನ್ನೆಲ್ಲವನ್ನು ನಾವು ಒದಗಿಸ್ತೀವಿ. ಸೊ ನಾವು ಒದಗಿಸಿದಾಗ ಆ ಮಕ್ಕಳ ಮೇಲೆ ಪರಿಣಾಮ ಬೀಳಬಾರ್ದು ಯಾವುದೇ ತರಹದ ಮನೆಯ ಒತ್ತಡಗಳು. ಯಾಕೆಂದ್ರೆ ನಮ್ಮ ಮಡಿವಾಳರಲ್ಲಿ ತುಂಬಾ ಜನ ಮಕ್ಕಳಿಗೆ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಅತಿ ಬೇಗ ಮದುವೆ ಮಾಡ್ತಾರೆ, ಅತಿ ಸಣ್ಣ ವಯಸ್ಸಿಗೆ ಮದುವೆ ಮಾಡ್ತಾರೆ. ಸೊ ಈ ತರದ್ ಯಾಕೆ ಮಾಡ್ತೀರಾ ನೀವು, ಮಾಡಬೇಡಿ. ಯಾಕೆಂದ್ರೆ ಮಕ್ಕಳಲ್ಲಿ ಅವು ಈ ಕಾಲ ಹೆಣ್ಣು ಮಕ್ಕಳು ಚಂದ ಓದಿದ್ರೆ ಅವ್ರಿಗೆ ಅತಿ ಹೆಚ್ಚು ಅವಕಾಶಗಳಿವೆ. IAS, KAS ಆಗಿರ್ಬೋದು, ಅಥವಾ ಇಂಟರ್ನ್ಯಾಷನಲ್ ಕಂಪನಿಗಳಾಗಿರ್ಬೋದು, ಅಥವಾ NBFC ಕಂಪನಿಗಳಾಗಿರ್ಬೋದು, ಎಲ್ಲ ಕಡೆ ಅತಿ ಹೆಚ್ಚು ಅವಕಾಶಗಳು ಬರ್ತಾ ಇದಾವೆ. ಅಲ್ಲೆಲ್ಲೂ ಕೂಡ ಗುರುತಿಸ್ಕೊಳ್ತಾ ಇಲ್ಲ.
ನಮ್ಮ ಜಾತಿಯಲ್ಲಿ ಅತ್ಯಂತ ಕಡುಬಡವರಿದ್ದು ವ್ಯಾಸಂಗಕ್ಕೆ ತುಂಬ ಪ್ರೋತ್ಸಾಹ ಕಡಿಮೆ ಇದೆ. ಅದರಲ್ಲೂ ವಿದ್ಯಾರ್ಥಿಗಳು ಅತ್ಯಂತ ಶ್ರದ್ಧೆಯಿಂದ ಓದಿ ಹೆಚ್ಚು ಅಂಕ ಗಳಿಸಿರೋದು ತುಂಬ ಸಂತೋಷದ ವಿಷಯ. ಹಾಗೆ ಇನ್ನು ಮುಂದೆ ಅವರು ಇನ್ನೂ ಅತ್ಯುತ್ತಮವಾಗಿ ವ್ಯಾಸಂಗ ಮಾಡಿ ಹೆತ್ತ ತಂದೆ ತಾಯಿಗಳಿಗೆ ಹಾಗೆ ಪೋಷಕರಿಗೆ ಹಾಗೂ ಊರಿನವರಿಗೆ ಮತ್ತು ಹಿರಿಯರಿಗೆ ಎಲ್ಲರಿಗೂ ಒಂದು ಕೀರ್ತಿಯನ್ನು ತರಬೇಕಾಗಿ ತಮ್ಮಲ್ಲಿ ಮನವಿ.
ನಾವು ಜಾಗೃತರಾಗಬೇಕಾಗಿದೆ, ನಮ್ಮಲ್ಲಿ ವಿದ್ಯಾವಂತರಾಗಬೇಕಾಗಿದೆ, ನಾವು ಒಂದೊಂದು ಅಧಿಕಾರವನ್ನು ಹಿಡಿಬೇಕಾಗಿದೆ. ಆದ್ರಿಂದ ಏನ್ ಮಾಡಬೇಕು, ನಾವೆಲ್ಲ ಶಿಕ್ಷಣವನ್ನು ಪಡಿಬೇಕು, ಉನ್ನತ ಮಟ್ಟದಲ್ಲಿ ಯೋಚನೆ ಮಾಡಬೇಕು. ಪಕ್ಕದ ಮನೆಯವನು IAS ಮಾಡ್ತಾ ಇದ್ದಾನೆ, ಪಕ್ಕದ ಮನೆ KS ಮಾಡ್ತಾ ಇದ್ದಾನೆ ಅಂದ್ರೆ ನಮ್ಮನೆ ಮಕ್ಕಳು ಯಾಕೆ ಮಾಡಬಾರ್ದು ಅಂತಕ್ಕಂಥ ಯೋಚನೆ ನಮ್ಮಲ್ಲಿರಬೇಕು. ನಮ್ಮ ಮಕ್ಕಳನ್ನ ಅದೇ ಒಂದು
ಉದ್ದೇಶವನ್ನ ಇಟ್ಕೊಂಡು ಓದಿಸ್ಬೇಕು. ಆ ತರದ ನಾವು ಯೋಚನೆಗಳನ್ನ ಮಾಡಿದ್ರೆ ನಾವು ಸಹ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಮ್ಮ ಸಮಾಜ ನಮ್ಮ ಬೆನ್ತಟ್ಟಿ ನಮಗೆ ಪ್ರೋತ್ಸಾಹ ನೀಡಿದೆ, ಗೌರವಿಸಿದೆ. ಮುಂದೆ ಮುಂದೆ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಾವು ಅಭ್ಯಾಸ ಮಾಡಬೇಕು, ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸಬೇಕು, ಗಳಿಸಿ ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಹಿಡಿಬೇಕು. ಜೊತೆಗೆ ಒಳ್ಳೆಯವರಾಗಿ, ಒಳ್ಳೆಯ ದೇಶಭಕ್ತರಾಗಿ, ಒಳ್ಳೆಯ ನಾಗರಿಕರಾಗಿ ಬಾಳಬೇಕು ಅಂತ ನಾನು ಹೇಳೋದು. ಶಿಕ್ಷಕರಾಗ್ತೀರಾ, ಒಳ್ಳೆ ಶಿಕ್ಷಕರಾಗ್ರಿ. ರೈತರಾಗ್ತೀರಾ, ಒಳ್ಳೆ ರೈತರಾಗ್ರಿ. ವಕೀಲರಾಗ್ತೀರಾ, ಒಳ್ಳೆ ವಕೀಲರಾಗ್ರಿ. ಡಾಕ್ಟ್ರಾಗ್ತೀರಾ, ಒಳ್ಳೆ ಡಾಕ್ಟ್ರಾಗ್ರಿ. ನೀವು ನೋಡಿದಿರಿ ಎಂತೆಂಥ ಸಮೂಹದಲ್ಲಿ ಎಂತೆಂಥ ಜನ ಇರ್ತಾರೆ ಅಂತ. ಅದು ಬೇಡ. ಒಳ್ಳೆಯ ಅನ್ನೋ ಹೆಸರು ನಿಮ್ಮ ಹೆಸರಿನ ಮುಂದಿರಬೇಕು, ಆ ಗುಣವಿಶೇಷ ಇರಬೇಕು.
ಓದಬೇಕು ಅನ್ನೋದು ಎಲ್ಲರಲ್ಲೂ ಇರುತ್ತೆ. ಒಬ್ಬೊಬ್ಬರು ಮನೇಲಿ ಸಪೋರ್ಟ್ ಮಾಡಲ್ಲ. ಹಾಗೆ ಒಬ್ಬೊಬ್ಬರ ಮನೇಲಿ ಹೆಣ್ಮಕ್ಳು ಮನೇಲಿ ಬೇಗ ಮದುವೆ ಮಾಡಿಬಿಡ್ತಾರೆ. ಗಂಡು ಮಕ್ಕಳಲ್ಲಿ ಅವರಲ್ಲೂ ಆಸಕ್ತಿ ಇರುತ್ತೆ, ಆದರೆ ಒಬ್ಬೊಬ್ಬರು ತೋರ್ಸ್ಕೊಳಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಓದಬೇಕು. ಓದೋದು ಎಲ್ಲಿ ತನಕ ಅಂದರೆ ಅದಕ್ಕೆ ಲಿಮಿಟ್ ಇಲ್ಲ. ಅದು ಸಕ್ಸಸ್ ಅನ್ನೋದು ಜರ್ನಿ, ಸುಮ್ಮನೆ ಹೋಗ್ತಾ ಇರಬೇಕು. ಕೊನೆಯಾಗಿ ಒಳ್ಳೆ ಹುದ್ದೆ ಸಿಗಬೇಕು ಅಂದರೆ ಅಷ್ಟು ಶ್ರಮ ಇರಬೇಕು ನಿಮ್ಮಲ್ಲಿ. ನಾವು ನಮ್ಮಲ್ಲಿ ಏನಿರಬೇಕು ಅಂದರೆ ಒಳ್ಳೆ ಹಂತಕ್ಕೆ ಹೋಗ್ಬೇಕು ಅನ್ನೋದಿರಬೇಕು. IAS, IPS ಅಂತ ಹುದ್ದೆಗಳಲ್ಲಿ ನಾನು ಕೆಲಸ ಮಾಡಬೇಕು ಅನ್ನೋದಿರಬೇಕು.
ಕಾರ್ಯಕ್ರಮದ ಮುಖ್ಯ ಘಟ್ಟವಾದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ CHITRADURGA ಮತ್ತು ದಾವಣಗೆರೆ ಜಿಲ್ಲೆಗಳಿಂದ ಆಗಮಿಸಿದ್ದಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಪುರಸ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿರಸ್ತೇದಾರರು ಹಾಗೂ ಸಮಾಜದ ಹಿರಿಯರಾದ ಆರ್ ಜಯಣ್ಣ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಬಿಡೋದಿಲ್ವಲ್ಲ.
ಇನ್ನು ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಹಿರಿಯ ಪಶುವೈದ್ಯ ಪರೀಕ್ಷಕರಾದಂತಹ ಎಂಎಚ್ ತಿಪ್ಪೇಸ್ವಾಮಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಪಿ ಓಂಕಾರಪ್ಪ, ಆರೋಗ್ಯ ಇಲಾಖೆಯ ಹರೀಶ್, ಸ್ಟುಡಿಯೋ ಬಸವರಾಜ್, ಕೆ ರಂಗಣ್ಣ, ನೀರ್ಘಂಟಿ ರಾಜಣ್ಣ, ಲಕ್ಷ್ಮಣ, ಕೋಡಿಹಳ್ಳಿ ರುದ್ರಪ್ಪ, ಕೊಂಡಜ್ಜಿ ಬಸವರಾಜಪ್ಪ, ಉದ್ಯಮಿ ಮೋಹನ್, ವೀರಗಾಸಿ ಮಂಜುನಾಥ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.